ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 18ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಭೀಷಣನು ತಾನು ಹೆಂಡಿರು ಮಕ್ಕಳನ್ನು ತ್ಯಜಿಸಿ ಶ್ರೀರಾಮನಲ್ಲಿ ಸರ್ವಲೋಕ ಶರಣ್ಯನಾದಂತಹ ಇಡೀ ಜಗತ್ತಿನ ಎಲ್ಲ ಜೀವಿಗಳಿಗೂ ಶರಣನ್ ಅಂದರೆ ಆಶ್ರಯವನ್ನು ಕೊಡುವಂತಹ ಭಗವಂತನಾದ ಶ್ರೀರಾಮನಲ್ಲಿ ತಾನು ಶರಣು ಬಂದಿರುವೆನು ಎಂದು ಆತನಲ್ಲಿ ಶರಣಾಗತಿಯನ್ನು ಬೇಡಿದಾಗ ಸುಗ್ರೀವನು, ತದನಂತರ ಅಂಗದ, ಜಾಂಬವಂತ, ಮೈಂದ, ದ್ವಿವಿಧ, ಶರಭ, ಹನುಮಂತ ಪ್ರತಿಯೊಬ್ಬರು ತಮ್ಮ ತಮ್ಮದೇ ಆದ ಅಭಿಪ್ರಾಯಗಳನ್ನು ಶ್ರೀರಾಮನ ಎದುರಿನಲ್ಲಿ ಮಂಡಿಸುತ್ತಾರೆ. ಅವರೆಲ್ಲರ ಅಭಿಪ್ರಾಯಗಳನ್ನು ಸ್ವೀಕರಿಸಿದ ನಂತರ ಶ್ರೀರಾಮಚಂದ್ರನು ಮಾತನಾಡುತ್ತಾನೆ. ಅನಂತರದಲ್ಲಿ ಜಯಿಸಲ ಸಾಧ್ಯನೂ ಶಾಸ್ತ್ರಗಳನ್ನು ಬಲ್ಲವನೂ ಆದ ರಾಮನು ಶಾಂತ ಮನಸ್ಕನಾಗಿ ವಾಯುಪುತ್ರನ ಮಾತನ್ನು ಕೇಳಿ ತನ್ನ ಮನಸ್ಸಿನಲ್ಲಿದ್ದ ಅಭಿಪ್ರಾಯವನ್ನು ಉತ್ತರವಾಗಿ ಕೊಟ್ಟನು. ವಿಭೀಷಣನ ವಿಷಯದಲ್ಲಿ ನನಗೂ ಏನನ್ನೂ ಹೇಳಬೇಕೆಂಬ ಅಭಿಲಾಷೆಯಿದೆ. ನನ್ನ ಶ್ರೇಯಸ್ಸಿನಲ್ಲಿ ಆಸಕ್ತರಾದ ನೀವುಗಳು ಅದೆಲ್ಲವನ್ನು ಕೇಳಬೇಕೆಂದು ಬಯಸುತ್ತೇನೆ. ಮಿತ್ರನೆಂದು ಹೇಳಿಕೊಂಡು ಬಂದವನನ್ನು ಏನೇ ಆಗಲಿ ಬಿಡಲಾರೆನು. ಅದರಲ್ಲಿ ದೋಷವಿದ್ದರೂ ಸತ್ಪುರುಷರಿಗೆ ಅದು ನಿಂದನೀಯವಲ್ಲ. ಇಲ್ಲಿ ರಾಮನು ಪ್ರತಿಯೊಬ್ಬರು ಹೇಳಿದಂಥ ಅಭಿಪ್ರಾಯಕ್ಕೆ ತನ್ನ ಉತ್ತರವನ್ನು ಹೇಳಬೇಕೆಂದು ಅರ್ಥವಿಲ್ಲ. ಏಕೆಂದರೆ ಮಂತ್ರಾಲೋಚನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸಮಾನರೇ ಆಗಿರುತ್ತಾರೆ. ಹಾಗೆ ಎಲ್ಲರೂ ಹೇಗೆ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿದರು, ಹಾಗೆ ಇಲ್ಲಿ ಶ್ರೀರಾಮಚಂದ್ರನು ತನ್ನ ಅಭಿಪ್ರಾಯವನ್ನು ಹೇಳುತ್ತಿರುವನು. ಅಂದರೆ ಯಾರು ಶರಣಾಗತಿಯನ್ನು ಬಯಸಿ ಬಂದಿರುವರೋ ಅಂತಹವರನ್ನು ಅವರಲ್ಲಿ ಒಂದು ವೇಳೆ ದೋಷವಿದ್ದರೂ ಕೂಡ ಅದು ಸತ್ಪುರುಷನಾದವನಿಗೆ ಆ ರೀತಿ ಶರಣಾಗತಿಯನ್ನು ಒಪ್ಪಿಕೊಳ್ಳುವುದು ನಿಂದನೀಯವಲ್ಲ. ವಾನರ ಶ್ರೇಷ್ಠನಾದ ಸುಗ್ರೀವನು ಆ ಮಾತನ್ನು ಕೇಳಿ ವಿಮರ್ಶೆ ಮಾಡಿ ಬಳಿಕ ಇನ್ನೂ ಶುಭಕರವಾದ ಮಾತುಗಳಿಂದ ಆ ರಾಕ್ಷಸನು ದುಷ್ಟನೋ ದುಷ್ಟನಲ್ಲವೋ ಅದೇತಕ್ಕೆ ಇಂಥ ಕಷ್ಟಕ್ಕೊದಗಿರುವ ಅಣ್ಣನನ್ನು ಯಾವಾತನು ತಾನೇ ಬಿಟ್ಟು ಬಿಟ್ಟಾನು? ಈತನು ಬಿಟ್ಟು ಬಿಡದಿರುವಾತನು ಯಾವನಿದ್ದಾನು? ಅಂದರೆ ಇಲ್ಲಿ ಆತ ಒಳ್ಳೆಯವನೋ ಕೆಟ್ಟವನೋ ಎಂಬುದು ಎರಡನೆಯ ಪ್ರಶ್ನೆ. ಆದರೆ ಇಂತಹ ಅಂದರೆ ಯುದ್ಧದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇನ್ನೇನು ಶತ್ರು ಸೈನ್ಯವಾದಂತಹ ರಾಮನ ನೇತೃತ್ವದ ಕಪಿಸೈನ್ಯ ಲಂಕೆಯ ಮೇಲೆ ದಾಳಿ ಮಾಡಲು ಸಿದ್ಧವಾಗಿ ಬಂದಿರುವಂತಹ ಅತ್ಯಂತ ತುರ್ತು ಸಂದರ್ಭದಲ್ಲಿ ತನ್ನ ಅಣ್ಣನನ್ನು ತೊರೆದು ಬಂದಿರುವಂತಹವನನ್ನು ಯೋಗ್ಯನೆಂದು ನಾವು ಭಾವಿಸುವುದು ಹೇಗೆ ಎಂದು ಒಂದೊಮ್ಮೆ ವಿಚಾರ ಮಾಡಿದರೆ ಸ್ವತಃ ಸುಗ್ರೀವನೇ ತಾನು ಅಣ್ಣನನ್ನು ರಾಮನ ಮೂಲಕ ಕೊಲ್ಲಿಸಲಿಲ್ಲವೇ? ಆದರೆ ಅದು ಇಲ್ಲಿ ಚರ್ಚೆಗೆ ಅರ್ಹವಾದ ಪ್ರಶ್ನೆಯಲ್ಲ. ಏಕೆಂದರೆ ಸುಗ್ರೀವನ ವಿಚಾರವೇ ಬೇರೆ, ಇಲ್ಲಿ ವಿಭೀಷಣನ ವಿಚಾರವೇ ಬೇರೆ. ಆತನು ಹೇಳುತ್ತಿರುವುದು ಯಾವ ಸಂದರ್ಭದಲ್ಲಿಯೂ ತಮ್ಮನಾದವನು ಅಣ್ಣನನ್ನು ತೊರೆದು ಬರಲಿಕ್ಕೆ ಕಾರಣವೇನು ಎಂಬುದಾಗಿ.
ಸತ್ಯ ಪರಾಕ್ರಮಿಯಾದ ರಾಮನು ಪುಣ್ಯ ಲಕ್ಷಣಗಳಿಂದ ಕೂಡಿದ ಲಕ್ಷ್ಮಣನನ್ನು ಕುರಿತು ಸ್ವಲ್ಪ ನಸುನಗುತ್ತಾ ಹೀಗೆಂದನು. ಬಹುಶಃ ಸುಗ್ರೀವನ ಬಾಯಿಂದ ಬಂದಂತಹ ಮಾತಿಗೆ ಶ್ರೀರಾಮನಿಗೂ ನಗು ಬಂದಿರಬಹುದು. ಶಾಸ್ತ್ರಗಳನ್ನು ಅಧ್ಯಯನ ಮಾಡದೆ, ಹಿರಿಯರನ್ನು ಸೇವೆ ಮಾಡದೆ ಕಪಿರಾಜನು ಹೇಳಿದಂತೆ ಈ ಮಾತನ್ನು ಹೇಳಲು ಸಾಧ್ಯವಾಗದು. ಅಂದರೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಣ್ಣನಾದವನನ್ನು ತೊರೆಯಬಾರದು ಎಂಬುದನ್ನು ಸ್ವತಃ ತಾನೇ ಅಣ್ಣನನ್ನು ಕೊಲ್ಲಿಸಿದ್ದರೂ ಕೂಡ ಸುಗ್ರೀವನು ಮಾತನಾಡಬೇಕಾದರೆ ಆತನು ಯೋಗ್ಯವಾದಂತಹ ಜ್ಞಾನವನ್ನು ಹೊಂದಿರುವವನೇ ಆಗಿದ್ದಾನೆ. ಆ ಕಾರಣದಿಂದಾಗಿ ತನ್ನ ಜ್ಞಾನದ ಆಧಾರದ ಮೇಲೆ ಹೇಳುತ್ತಿರುವನೇ ಹೊರತು ತನ್ನ ವೈಯಕ್ತಿಕ ಅನುಭವದ ಆಧಾರದ ಮೇಲಲ್ಲ. ಆದರೆ ಈ ವಿಚಾರದಲ್ಲಿ ಇನ್ನೂ ಸೂಕ್ಷ್ಮ ವಿಷಯವು ನನಗೆ ತೋರಿಬರುತ್ತಿದೆ. ಇದು ಪ್ರತ್ಯಕ್ಷವಾಗಿಯೂ ಲೋಕ ವ್ಯವಹಾರದ ದೃಷ್ಟಿಯಿಂದಲೂ ಎಲ್ಲ ರಾಜರಲ್ಲಿಯೂ ಇರುತ್ತದೆ. ಒಬ್ಬ ರಾಜನಿಗೆ ಕಷ್ಟಗಳು ಬಂದ ಒದಗಿದಾಗ ಜ್ಞಾತಿಗಳು ನೆರೆಹೊರೆಯ ರಾಜರು ಶತ್ರುಗಳಾಗಿ ಹೊಡೆಯುವವರಾಗುತ್ತಾರೆಂದು ಹೇಳುತ್ತಾರೆ. ಎಷ್ಟೋ ಬಾರಿ ರಾಜನಾದವನಿಗೆ ಕಷ್ಟ ಬಂದಾಗ ಆತನ ಜ್ಞಾತಿ ಬಂಧುಗಳೇ ತಿರುಗಿ ಬೀಳಬಹುದು, ಅಥವಾ ಹಿಂದೆ ಮಿತ್ರರಾಗಿದ್ದಂತಹ ಅಕ್ಕಪಕ್ಕದ ಶತ್ರು ರಾಜರೇ ಯುದ್ಧ ಮಾಡಿಬಿಡಬಹುದು. ಅದರಂತೆ ಈತನು ಇಲ್ಲಿಗೆ ಬಂದಿರುವನು. ಪಾಪಿಗಳಲ್ಲದ ಜ್ಞಾತಿಗಳು ತಮಗೆ ಬೇಕಾದ ಸ್ವಜನರನ್ನು ಗೌರವಿಸುತ್ತಾರೆ. ಅಂದರೆ ಯಾವ ಜ್ಞಾತಿಗಳು ಪಾಪಿಗಳಲ್ಲವೋ ಅವರು ರಾಜನಾದವನು ಯೋಗ್ಯನಾಗಿದ್ದರೆ ರಾಜನನ್ನೇ ಗೌರವಿಸುತ್ತಿದ್ದ. ಬಹುಶಃ ರಾಜನು ಒಂದು ವೇಳೆ ಅಯೋಗ್ಯನಾಗಿದ್ದ ಪಕ್ಷದಲ್ಲಿ ಆ ಜ್ಞಾತಿಯಾದವನು ಸಜ್ಜನನಾಗಿದ್ದರೆ ಆತ ಹೇಗೆ ತಾನೇ ಆ ಅಜ್ಞಾನಿಯಾದಂತಹ ಅಧರ್ಮಿಯಾದಂತಹ ರಾಜನನ್ನು ಬೆಂಬಲಿಸಲು ಸಾಧ್ಯ? ಪಾಪಿಗಳಲ್ಲದ ಜ್ಞಾತಿಗಳು ತಮಗೆ ಬೇಕಾದ ಸ್ವಜನರನ್ನು ಗೌರವಿಸುತ್ತಾರೆ. ರಾಜರಿಗಾದರೂ ಹಿತೈಷಿಯಾದ ಇಂತಹ ಜ್ಞಾತಿಯೂ ಕೂಡ ಪ್ರಾಯಶಃ ಶಂಕೆಗೊಳಗಾಗುತ್ತಾನೆ. ಶತ್ರು ಸೈನ್ಯಕ್ಕೆ ಸೇರಿದವನನ್ನು ಕರೆದುಕೊಳ್ಳುವುದರಲ್ಲಿ ದೋಷವೆಂದು ನೀನು ಏನು ಹೇಳಿದೆಯೋ ಅದರ ವಿಚಾರವಾಗಿ ಶಾಸ್ತ್ರವು ಏನು ಹೇಳುವುದೋ ಅದರಂತೆ ನಿನಗೆ ಹೇಳುವೆನು ಕೇಳು. ನಾವು ಆತನಿಗೆ ಜ್ಞಾತಿಗಳೇನೂ ಅಲ್ಲ, ನಾವೇನೂ ಆ ವಿಭೀಷಣನಿಗೆ ಬಂಧುಗಳಲ್ಲ. ಈ ರಾಕ್ಷಸನೋ ರಾಜ್ಯದ ಆಸೆಯಿಂದ ಇರುವನು ಇರಬಹುದು. ಹನುಮಂತನು ಹೇಳಿದಂತೆ ಆತ ರಾಜ್ಯದ ಆಸೆಯಿಂದಲೇ ಬಂದಿರಬಹುದು. ಹೆಂಡರು ಮಕ್ಕಳನ್ನು ಬಿಟ್ಟು ಬಂದಿರುವೆ ಎಂದು ಹೇಳಿದರೂ ಕೂಡ ಈಗ ಪ್ರಸ್ತುತ ಸಮಯಕ್ಕೆ ಅದೇ ಅರ್ಥವನ್ನು ಇಟ್ಟುಕೊಳ್ಳೋಣ. ಏಕೆಂದರೆ ಯಾರು ಆಸೆಯಿಂದ ಬಂದಿರುವನೋ ಆತನ ಆಸೆಯನ್ನೇ ನಾವು ಉಪಯೋಗಿಸಿಕೊಂಡು ಆತನನ್ನು ನಮ್ಮ ಕಾರ್ಯಕ್ಕೆ ಉಪಯೋಗಿಸಿಕೊಳ್ಳುವ ಅವಕಾಶವಿರುತ್ತದೆ. ಆ ಜ್ಞಾತಿಗಳು ಸ್ಥಿರಬುದ್ಧಿಯಿಂದ, ಅಂದರೆ ಈ ರಾಕ್ಷಸನಾದರೂ ರಾಜ್ಯದ ಆಸೆಯಿಂದ ಇರುವ ಸಾಧ್ಯತೆ ಇದೆ. ವಿದ್ವಾಂಸರಿರುವರಷ್ಟೇ. ಆದ್ದರಿಂದ ವಿಭೀಷಣನು ಸ್ವೀಕರಿಸಲು ಯೋಗ್ಯನು. ಏಕೆಂದರೆ ಸಾಮಾನ್ಯವಾಗಿ ಯುದ್ಧದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜನಾದವನು ಸರಿಯಾದ ಮಾರ್ಗದಲ್ಲಿ ಇಲ್ಲ ಅಥವಾ ಆತ ಅವಮಾನ ಮಾಡಿದ, ಹೊರಹಾಕಿದ ಎಂಬ ಕಾರಣದಿಂದಾಗಿ ಜ್ಞಾತಿಗಳು ಆತನನ್ನು ಬಿಟ್ಟು ಹೋಗಿ ಅಂದರೆ ಶತ್ರು ಸೈನಿಕರಲ್ಲಿ ಶರಣಾಗತನಾಗುವುದು ಸಹಜವಾಗಿಯೇ ಇರುತ್ತದೆ. ಆ ಕಾರಣದಿಂದ ಹಾಗೂ ಆ ಸಂದರ್ಭದಲ್ಲಿ ಒಂದು ವೇಳೆ ರಾಜನನ್ನು ಕೊಂದಾಗ ತನಗೆ ರಾಜ್ಯ ಸಿಗಲಿ ಎಂಬ ಆಸೆಯು ಆತನಲ್ಲಿ ಇರಬಹುದು. ಈ ಎಲ್ಲ ಕಾರಣದಿಂದ ವಿಭೀಷಣನು ಸ್ವೀಕರಿಸಲು ಯೋಗ್ಯನು. ಜ್ಞಾತಿಗಳು ಸ್ಥಿರ ಬುದ್ಧಿಯಿಂದ ಒಟ್ಟುಗೂಡಿ ಸಂತೋಷದಿಂದ ಇರುವುದೇ ಇಲ್ಲ. ಇದು ಸುಪ್ರಸಿದ್ಧವಾದ ಗಾದೆ. ಆದ ಕಾರಣ ಈತನಿಗೆ ಭಯ ಹುಟ್ಟಿದೆ. ಈ ಪ್ರಕಾರ ಚದುರಿ ಹೋಗುತ್ತಾನೆ. ಆದ್ದರಿಂದ ವಿಭೀಷಣನು ಸ್ವೀಕರಿಸಲು ಯೋಗ್ಯನು. ಏಕೆಂದರೆ ಆತನಿಗೆ ತನ್ನ ಅಣ್ಣನಿಂದಲೇ ಭಯ ಹುಟ್ಟಿರುವ ಸಾಧ್ಯತೆ ಇರುತ್ತದೆ. ಇಲ್ಲವಾದರೆ ಈ ರೀತಿಯಾಗಿ ತನ್ನ ಪ್ರಾಣಕ್ಕೆ ಅಪಾಯ ಇದ್ದರೂ ಕೂಡ ಕೋಟ್ಯಾನುಕೋಟಿ ಸಂಖ್ಯೆಯಲ್ಲಿ ಶತ್ರುಪಕ್ಷದ ಸೇನೆಯ ನಡುವೆ ಬಂದು ನಿಂತು ನಾನು ಶರಣಾಗತನಾಗಲು ಬಂದಿದ್ದೇನೆ ಎಂದಾಗ ಆ ಶರಣಾಗತಿಯನ್ನು ಒಪ್ಪಿಕೊಳ್ಳದೆ ಹೋದರೆ ಆತನ ಪರಿಸ್ಥಿತಿ ಏನಾಗಬಹುದು? ಎಲ್ಲ ಆತನನ್ನು ಅಲ್ಲೇ ಹೊಡೆದು ಕೊಂದು ಬಿಡಬಹುದಲ್ಲವೇ? ಆ ಭಯವನ್ನೂ ಇಟ್ಟುಕೊಳ್ಳದೆ ಅಣ್ಣನಿಂದ ಸಾಯುವುದಕ್ಕಿಂತ ಶತ್ರು ಸೇನೆಯಿಂದ ಸತ್ತರೂ ಪರವಾಗಿಲ್ಲವೆಂದು ಇಲ್ಲಿಯಾದರೂ ತನಗೆ ಆಸರೆ ದೊರೆತೀತೆಂಬ ಭಾವದಿಂದ ಬಂದಿರುವಾಗ ಆ ಭಾವವನ್ನಿಟ್ಟುಕೊಂಡು ನಾವು ವಿಭೀಷಣನನ್ನು ಸ್ವೀಕರಿಸಬಹುದು ಎಂದು ರಾಮನು ತರ್ಕ ಮಾಡುತ್ತಾನೆ. ಅಪ್ಪ, ಸಹೋದರರೆಲ್ಲರೂ ಭರತನಿಗೆ ಸಮಾನರಾಗಿರುವುದಿಲ್ಲ. ತಂದೆಗೆ ನನ್ನಂತೆ ಮಕ್ಕಳು ಇರುವುದಿಲ್ಲ, ನಿನ್ನಂತಹ ಸ್ನೇಹಿತರು ಇರುವುದಿಲ್ಲ. ಈಗ ಲಕ್ಷ್ಮಣನನ್ನು ಕುರಿತು ಮಾತನಾಡುತ್ತಿರುವುದು. ಏಕೆಂದರೆ ಎಲ್ಲರೂ ಕೂಡ ಭರತನಂತೆ ಇರುವುದಿಲ್ಲವೆಂದರೆ ಕೈಗೆ ತಾನಾಗಿ ಬಂದಂತಹ ರಾಜ್ಯವನ್ನು ಕೈಬಿಟ್ಟು ತನ್ನ ಅಣ್ಣನ ಕಣ್ಣನ ಕಾಲಿಗೆ ಬಿದ್ದು ಅಣ್ಣನಿಗೆ ಆ ರಾಜ್ಯವನ್ನು ಒಪ್ಪಿಸುವಂತಹ ತಮ್ಮಂದಿರು ಎಲ್ಲ ಅಣ್ಣಂದಿರಿಗೂ ಸಿಗುವುದಿಲ್ಲ. ಸುಗ್ರೀವನು ಅದೇ ರಾಜ್ಯಕ್ಕಾಗಿ ಸ್ವಾಲಿಯನ್ನು ಕೊಲ್ಲಿಸಲಿಲ್ಲವೇ? ವಿಭೀಷಣನು ಆ ಆಸೆಯನ್ನು ಇಟ್ಟುಕೊಂಡಿದ್ದರೆ ಅದರಲ್ಲಿ ಯಾವ ತಪ್ಪು ಇಲ್ಲ. ಏಕೆಂದರೆ ಎಲ್ಲರೂ ಭರತನಂತೆ ಇರಲು ಸಾಧ್ಯವಿಲ್ಲ. ತಂದೆಗೆ ನನ್ನಂತೆ ಮಕ್ಕಳು ಇರುವುದಿಲ್ಲ. ಅಂದರೆ ರಾಜ್ಯವನ್ನು ತಂದೆಯೇ ಸ್ವತಃ ಕೊಡಬೇಕೆಂದು ಭಾವಿಸಿದ್ದರು ತಂದೆಯು ತನ್ನ ಚಿಕ್ಕಮ್ಮನಿಗೆ ಕೊಟ್ಟಂತಹ ಮಾತಿನ ಕಾರಣಕ್ಕಾಗಿ ರಾಜ್ಯವನ್ನೇ ಬಿಟ್ಟು ಬಂದಂತಹ ಸ್ವಭಾವದವನು ಶ್ರೀರಾಮಚಂದ್ರ. ಹಾಗೆ ಕೈ ಸರಿ ಸುಲಭವಾಗಿ ತನಗೆ ಸಿಕ್ಕುವಂತಹ ರಾಜ್ಯವನ್ನು ಕೂಡ ಬಿಟ್ಟು ಹೋಗುವಂತಹವರು ಯಾರೂ ಇರುವುದಿಲ್ಲ. ಹಾಗೆ ಅಣ್ಣನು ಸತ್ತರೆ ರಾಜ್ಯ ನನಗೆ ಬರಲಿ ಎಂಬ ಆಸೆ ಇಟ್ಟುಕೊಳ್ಳುವುದು ತಪ್ಪೇನೂ ಅಲ್ಲ, ಸಹಜವಾದ ಸ್ವಭಾವವೇ ಆಗಿರುತ್ತದೆ. ರಾಮನು ಹೀಗೆ ಹೇಳಲಾಗಿ ಮಹಾಪ್ರಾಜ್ಞನಾದ ಸುಗ್ರೀವನು ಲಕ್ಷ್ಮಣನ ಸಹಿತವಾಗಿ ಎದ್ದು ವಿಧೇಯತೆಯಿಂದ ತಲೆಬಾಗಿ ಹೀಗೆಂದನು: ಕ್ಷಮಿಸುವವರಲ್ಲಿ ಅಗ್ರೇಸರನೇ, ಆ ವಿಭೀಷಣನನ್ನು ರಾವಣನು ಕಳುಹಿಸಿರುವನೆಂದು ತಿಳಿದುಕೋ. ಆತನನ್ನು ವಧೆ ಮಾಡುವುದೇ ಯುಕ್ತವೆಂದು ಭಾವಿಸುತ್ತೇನೆ.
ಒಂದೊಮ್ಮೆ ರಾವಣನೇ ಆತನನ್ನು ಉದ್ದೇಶಪೂರ್ವಕವಾಗಿ ಕಳುಹಿಸಿದ್ದರೆ ಆಗ ಈಗಲೇ ಅವನನ್ನು ವಧೆ ಮಾಡುವುದು ಯೋಗ್ಯ. ಎಲೈ ನಿರ್ದೋಷಿಯೇ, ಮಹಾಬಾಹುವೇ, ನಂಬಿಕೆ ಉಂಟಾದ ಮೇಲೆ ಮರೆಸಿಕೊಂಡು ನಿನ್ನನ್ನು ನನ್ನನ್ನು ಲಕ್ಷ್ಮಣನನ್ನು ಹೊಡೆಯಲಿಕ್ಕಾಗಿ ಕಪಟ ಬುದ್ಧಿಯಿಂದ ಕಳುಹಲ್ಪಟ್ಟವನಾದ ರಾಕ್ಷಸನೀತನು ಈಗ ಇಲ್ಲಿ ಬಂದಿರುವನು. ಆತನು ಆತನ ಮಂತ್ರಿಗಳ ಸಮೇತ ಕೊಲೆಗೆ ಅರ್ಹನು. ಕ್ರೂರಿಯಾದ ರಾವಣನ ತಮ್ಮ ಈ ವಿಭೀಷಣ. ಸೇನಾನಾಯಕನು ಮಾತು ಬಲ್ಲವನು ಆದ ಸುಗ್ರೀವನು ಮಾತನಾಡುವುದರಲ್ಲಿ ಸಮರ್ಥನಾದ ರಘುವರನಿಗೆ ಹೀಗೆ ಹೇಳಿ ಬಳಿಕ ಮೌನವನ್ನು ಧರಿಸಿದನು. ಸುಗ್ರೀವನ ಆ ಮಾತನ್ನು ಕೇಳಿ ರಾಮನು ವಿಮರ್ಶೆ ಮಾಡಿ ವಾನರ ಶ್ರೇಷ್ಠರನ್ನು ಕುರಿತು ಇನ್ನೂ ಶುಭಕರವಾದ ಮಾತನ್ನು ಆಡಿದನು. ಈ ರಾಕ್ಷಸನು ದುಷ್ಟನೋ ದುಷ್ಟನಲ್ಲವೋ ಇದರಿಂದ ಏನಾಗಬೇಕು? ನನಗೆ ಅತ್ಯಲ್ಪವಾದ ಕೇಡನ್ನು ಯಾವ ರೀತಿಯಿಂದಲೂ ಮಾಡಲು ಈತನು ಶಕ್ತನಲ್ಲ. ಇದು ರಾಜನಿಗಿರುವಂತಹ ಸಾಮರ್ಥ್ಯವನ್ನು ತೋರಿಸುತ್ತದೆ. ಕೆಲವು ವ್ಯಾಖ್ಯಾನಕಾರರು ಈ ಸಂದರ್ಭದಲ್ಲಿ ಶ್ರೀರಾಮನು ತಾನು ಅವತಾರ ಪುರುಷನೆಂಬುದನ್ನು ವ್ಯಕ್ತಪಡಿಸಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಶ್ರೀರಾಮಚಂದ್ರನು ಕ್ಷತ್ರಿಯ ಕುಲೋಚಿತವಾದಂತಹ ಮಾತನಾಡಿದ್ದಾನೆ ಎಂಬುದನ್ನು ನೋಡಬೇಕು. ಕೇವಲ 4 ಮಂದಿ ಸ್ನೇಹಿತರೊಂದಿಗೆ ಬಂದು ನನಗೆ ಶರಣಾಗತನಾಗುತ್ತಿರಬೇಕಾದರೆ ಆತನು ಒಂದು ವೇಳೆ ಶರಣಾಗತನಾಗಿ ಮುಂದೆ ನಮ್ಮೊಳಗೇ ಏನಾದರೂ ವೈಮನಸ್ಯವನ್ನು ತಂದಿಟ್ಟು ನನ್ನನ್ನು ಲಕ್ಷ್ಮಣನನ್ನು ಸುಗ್ರೀವನನ್ನು ಹೊಡೆಯುವನು ಎಂದು ಸುಗ್ರೀವನು ಹೇಳುವುದಾದರೆ, ಅಂದರೆ ರಾಮ ಸುಗ್ರೀವ ಯಾರನ್ನಾದರೂ ಹೊಡೆಯಬಹುದೆಂದು ಸುಗ್ರೀವನು ಹೇಳುವುದಾದರೆ, ಆತನು ಹಾಗೆ ಮಾಡದಂತೆ ನೋಡಿಕೊಳ್ಳುವ ಶಕ್ತಿ ಸಾಮರ್ಥ್ಯಗಳು ನನಗಿವೆ ಎಂಬುದು ಕ್ಷತ್ರಿಯನ ಕ್ಷಾತ್ರ ತೇಜಸ್ಸನ್ನು ತೋರಿಸುತ್ತದೆ. ಎಲೈ ಕಪಿಸೈನ್ಯಗಳಿಗೆ ಪ್ರಭುವೇ, ನಾನು ಮನಸ್ಸು ಮಾಡಿದುದೇ ಆದರೆ ಪಿಶಾಚರನ್ನು, ದಾನವರನ್ನು, ಯಕ್ಷರನ್ನು, ಭೂಮಿಯಲ್ಲಿರುವ ಸಮಸ್ತ ರಾಕ್ಷಸರನ್ನು ನನ್ನ ಬೆರಳ ತುದಿಯಿಂದ ಕೊಲ್ಲಬಲ್ಲೆ. ಕೇಳಿರುವೆಯಷ್ಟೇ, ಒಂದು ಪಾರಿವಾಳದ ಬಳಿಗೆ ಅದರ ಶತ್ರು ಅಂದರೆ ಅದರ ಹೆಂಡತಿಯನ್ನು, ಪಾರಿವಾಳ ಅಂದರೆ ಇದೊಂದು ಕಥೆ ಪುರಾಣಗಳಲ್ಲಿ ಬರುವಂತಹದ್ದು. ಎರಡು ಪಾರಿವಾಳಗಳು, ಗಂಡು ಹೆಣ್ಣು ಪಾರಿವಾಳಗಳಲ್ಲಿ ಆ ಹೆಣ್ಣು ಪಾರಿವಾಳವನ್ನು ಬೇಡನೊಬ್ಬ ಕೊಂದು ತೆಗೆದುಕೊಂಡು ಹೋಗುತ್ತಿರುತ್ತಾನೆ. ಆತ ಸ್ವಲ್ಪ ದೂರ ಹೋದ ನಂತರ ಜೋರಾಗಿ ಮಳೆ ಆರಂಭವಾಗಿ ಆ ಮಳೆಯ ಕಾರಣದಿಂದ ಅದೇ ವೃಕ್ಷದ ಕೆಳಗೆ ಆತ ಬಂದು ನಿಂತು ವನದೇವತೆಗಳಿಗೆ ತನ್ನನ್ನು ಮಳೆಯಿಂದ ಕಾಪಾಡುವಂತೆ ಕೇಳಿಕೊಂಡು ನಿಂತಿರುತ್ತಾನೆ. ಆ ಸಂದರ್ಭದಲ್ಲಿ ಆತನಿಗೆ ಹಸಿವಾಗುತ್ತದೆ. ಆಗ ತನ್ನ ಮನೆಗೆ ಬಂದಂತಹ ಅತಿಥಿಗೆ ಸತ್ಕಾರ ಮಾಡುವ ಸಲುವಾಗಿ ಆ ಅಂದರೆ ಗಂಡು ಪಾರಿವಾಳ, ಈಗ ಹೆಣ್ಣು ಪಾರಿವಾಳವನ್ನು ಆತ ಈಗಾಗಲೇ ಹೊಡೆದು ಕೊಂದು ಬಿಟ್ಟಿದ್ದಾನೆ. ಆ ಗಂಡು ಪಾರಿವಾಳವು ತನ್ನ ಮನೆಗೆ ಬಂದವನು ಎಂಬ ಕಾರಣಕ್ಕಾಗಿ ಆತನಿಗೆ ಸತ್ಕಾರ ಮಾಡುವ ಉದ್ದೇಶದಿಂದ ಕಡ್ಡಿ ಪುರಲೆಗಳನ್ನು ಆರಿಸಿಕೊಡುತ್ತದೆ. ಅದರಿಂದ ಆತ ಬೆಂಕಿ ಹಚ್ಚಿಕೊಂಡು ಮೈ ಕಾಯಿಸಿಕೊಳ್ಳುತ್ತಾ ಆ ಹೆಣ್ಣು ಪಾರಿವಾಳವನ್ನು ಅಲ್ಲೇ ಸುಟ್ಟು ತಿನ್ನಲಾರಂಭಿಸುತ್ತಾನೆ. ಆ ಸಂದರ್ಭದಲ್ಲಿ ಗಂಡು ಪಾರಿವಾಳವು ತನ್ನ ಆ ಒಂದು ಹೆಣ್ಣು ತನ್ನ ಹೆಂಡತಿಯೇ ಆದಂತಹ ಹೆಣ್ಣು ಪಾರಿವಾಳವನ್ನು ತಿನ್ನುವುದರಿಂದ ಆತನ ಹೊಟ್ಟೆ ತುಂಬುವುದಿಲ್ಲವೆಂದು ಭಾವಿಸಿ ತಾನೂ ಕೂಡ ಅದೇ ಬೆಂಕಿಯಲ್ಲಿ ಬಿದ್ದು ಆತನಿಗೆ ಆಹಾರವಾಗುತ್ತದೆ. ಇದು ಶರಣಾಗತನಾದವನು ಅಂದರೆ ತನ್ನ ಮನೆಗೆ ಬಂದಂತಹ ಅತಿಥಿಯನ್ನು ಯಾವ ರೀತಿ ಸತ್ಕರಿಸಬೇಕು ಎಂಬ ವಿಚಾರದಲ್ಲಿ ಶ್ರೇಷ್ಠವಾದಂತಹ ಸನಾತನ ಸಂಪ್ರದಾಯವಾದರೂ ಕೂಡ ಇಲ್ಲಿ ರಾಮನು ಸೂಚ್ಯವಾಗಿ ಇದನ್ನು ಹೇಳುವ ಮೂಲಕ ಶರಣಾಗತನಾಗಿ ಬಂದಿದ್ದಾನೆ ಎಂದ ಮೇಲೆ ಆತನನ್ನು ಸ್ವೀಕರಿಸಿ ಬರುವಂತಹ ಯಾವುದೇ ಸಂದರ್ಭವಿರಲಿ ಅದನ್ನು ಎದುರಿಸಲು ನಾನು ಸಿದ್ಧವಾಗಿದ್ದೇನೆ ಎನ್ನುವ ಮೂಲಕ ಶ್ರೀರಾಮಚಂದ್ರನಿಗೆ ತನ್ನಲ್ಲಿ ಇರುವಂತಹ ದೃಢವಾದ ಆತ್ಮವಿಶ್ವಾಸವನ್ನು ಅದು ತೋರಿಸುತ್ತದೆ. ಈ ರೀತಿಯಾಗಿ ಅವನನ್ನು ಯಥಾಕ್ರಮವಾಗಿ ಸತ್ಕರಿಸಿ ತನ್ನ ಮಾಂಸದಿಂದಲೇ, ಅಂದರೆ ತಾನೂ ಕೂಡ ಆ ಬೆಂಕಿಯಲ್ಲೇ ಬಿದ್ದು ಆ ಪಾರಿವಾಳವು ಆತನಿಗೆ ಆತಿಥ್ಯವನ್ನು ಮಾಡಿತು. ಆ ಪಾರಿವಾಳವು ತನ್ನಲ್ಲಿಗೆ ಬಂದ ಭಾರ್ಯಾಪಹರಣ, ತನ್ನ ಹೆಂಡತಿಯನ್ನು ಕೊಂದು ತೆಗೆದುಕೊಂಡು ಹೋದವನೇ, ಆ ಹೆಣ್ಣು ಪಾರಿವಾಳವನ್ನು ಕೊಂದು ತೆಗೆದುಕೊಂಡು ಹೋದವನನ್ನೇ ಸ್ವೀಕರಿಸಿತು. ಎಲೈ ವಾನರೋತ್ತಮನೇ, ಇನ್ನು ನನ್ನಂಥವನು ಮತ್ತೇನು ಮಾಡಲಾದೀತು? ಕಣ್ವ ಋಷಿಯ ಪುತ್ರನಾದ ಕಂಡು ಎಂಬ ಪರಮ ಋಷಿಯು ಪೂರ್ವದಲ್ಲಿ ಹಾಡಿದ ಧರ್ಮ ಬೋಧಕವು ಸತ್ಯವನ್ನು ಪ್ರತಿಪಾದಿಸುವುದು ಆದ ಗಾದೆಯನ್ನು ಕೇಳು. ಎಲೈ ಶತ್ರು ಸಂತಾಪಕನೇ, ಕೈಗಳನ್ನು ಬಿಗಿಯಾಗಿ ಜೋಡಿಸಿ ದೈನ್ಯದಿಂದ ಬೇಡುತ್ತಾ ಶರಣಾಗತನಾಗಿ ಬಂದ ಶತ್ರುವನ್ನು ಸಹ ನಿನಗೆ ಘಾತುಕತನವನ್ನು ಒದಗದಿರುವುದಕ್ಕಾಗಿ ಕೊಲ್ಲದಿರಬೇಕು. ಶತ್ರುವೊಬ್ಬನು ಆತನು ದೀನನಾಗಿರಲಿ, ಗರ್ವದಿಂದ ಕೂಡಿರಲಿ, ತನ್ನ ಶತ್ರುಗಳ ಬಳಿಗೆ ಬಂದು ಶರಣಾಗತನಾಗಿ ಬಂದುದೇ ಆದರೆ, ಅಂದರೆ ಇಲ್ಲಿ ವಿಭೀಷಣನು ಶತ್ರುವಾದ ರಾಮನ ಬಳಿಗೆ ಬಂದಿದ್ದಾನೆ, ಅಲ್ಲಿ ಶರಣಾಗತನಾಗಿ ಬಂದುದೇ ಆದರೆ ಆತ್ಮಜ್ಞಾನಿಯಾದವನು, ಅಂದರೆ ಧರ್ಮ ಸೂಕ್ಷ್ಮವನ್ನು ಅರಿತವನು ತನ್ನ ಪ್ರಾಣಗಳನ್ನೇ ಕೊಟ್ಟಾದರೂ ಆತನನ್ನು ರಕ್ಷಿಸಬೇಕು. ಭಯದಿಂದಲೋ ಅಜ್ಞಾನದಿಂದಲೋ ದುರಾಸೆಯಿಂದಲೋ ತನ್ನ ಸಾಮರ್ಥ್ಯದಿಂದ ಶಕ್ತಿ ಇದ್ದ ಮಟ್ಟಿಗೆ ರಕ್ಷಿಸದೆ ಹೋದರೆ ಆ ಪಾಪವು ಲೋಕನಿಂದ್ಯವಾದುದು. ಶರಣಾಗತನಾದವನು ರಕ್ಷಣೆಯನ್ನು ಪಡೆಯದೆ ರಕ್ಷಿಸದಿರುವವನು ನೋಡುತ್ತಿರುವಂತೆಯೇ ನಾಶ ಹೊಂದಿದರೆ ಆತನ ಪುಣ್ಯವೆಲ್ಲವನ್ನು ತೆಗೆದುಕೊಂಡು ಹೋಗುವನು. ಅಂದರೆ ಒಂದು ವೇಳೆ ವಿಭೀಷಣನಿಗೆ ನಾವೇನಾದರೂ ಶರಣಾಗತಿಯನ್ನು ಕೊಡದೆ ಹೋದರೆ ಆ ಸಂದರ್ಭದಲ್ಲಿ ರಾಕ್ಷಸರು ಸ್ವಯಂ ರಾವಣನು ಯಾವುದಾದರೂ ರೂಪದಿಂದ ಯಾವುದಾದರೂ ಪ್ರಯತ್ನದಿಂದ ವಿಭೀಷಣನನ್ನು ಕೊಂದು ಹಾಕಿದರೆ ಆಗ ನಮ್ಮಗಳ ಪುಣ್ಯವನ್ನು ಕೂಡ ಆ ಸಾಯುತ್ತಿರುವ ವಿಭೀಷಣನು ತೆಗೆದುಕೊಂಡು ಹೋಗುತ್ತಾನೆ. ಹೀಗೆ ಶರಣು ಹೊಕ್ಕವರನ್ನು ರಕ್ಷಿಸದೇ ಇರುವುದರಲ್ಲಿ ಸ್ವರ್ಗ ನಾಶನವು, ಕೀರ್ತಿಕರವು, ಬಲ ಪರಾಕ್ರಮಗಳನ್ನು ನಾಶಪಡಿಸುವುದು ಆದ ಮಹತ್ತರವಾದ ದೋಷವಿದೆ. ಕಂಡುವಿನ ಉತ್ತಮವಾದ ವಚನವನ್ನು ವಾಸ್ತವವಾಗಿ ನೆರವೇರಿಸುವೆನು. ಫಲಪ್ರಾಪ್ತಿಯು ಬರುವ ಕಾಲದಲ್ಲಿ ಇದು ಧರ್ಮಕರವು, ಕೀರ್ತಿಕರವು, ಸ್ವರ್ಗ ಪ್ರಾಪ್ತಿಕರವೂ ಆಗುವುದು. ಒಂದೇ ಒಂದು ಬಾರಿ ಶರಣು ಹೊಕ್ಕು ನಾನು ನಿನ್ನವನು ಎಂದು ಯಾವನು ಬೇಡುತ್ತಾನೆಯೋ ಅಂಥವನು ಸಮಸ್ತ ಪ್ರಾಣಿಗಳಲ್ಲಿ ಯಾರೇ ಆಗಿರಲಿ ಅವನಿಗೆ ಅಭಯವನ್ನು ಕೊಡುವೆನು, ನೀಡುವೆನು. ಇದು ನನ್ನ ವ್ರತ.
ಇಲ್ಲಿ ವಿಶೇಷವಾಗಿ ಗಮನಿಸಿದರೆ ಶ್ರೀರಾಮಚಂದ್ರನು ಕ್ಷತ್ರಿಯನಾಗಿ, ರಾಜನಾಗಿ, ರಾಜಧರ್ಮಕ್ಕೆ ತಕ್ಕಂತೆಯೇ ತನ್ನಲ್ಲಿ ಶರಣಾಗತರಾಗಿ ಬಂದವರನ್ನು ಅವರು ಕೆಟ್ಟವರೇ ಆಗಿದ್ದರು, ದುಷ್ಟರೇ ಆಗಿದ್ದರು, ಅವರು ನನಗೆ ಕೇಡನ್ನೇ ಬಯಸುತ್ತಿದ್ದರು, ಆ ಯಾವ ರೀತಿಯಾದಂತಹ ದೋಷಗಳೆಲ್ಲವನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ತನ್ನಲ್ಲಿ ಇದೆ ಎಂದು ಹೇಳುತ್ತಾನೆ. ಆದರೆ ಮುಂದೆ ಕೃಷ್ಣಾವತಾರದಲ್ಲಿ ಪಕ್ಷವಾಗಿಯೇ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಎಂದು ಹೇಳುವಂತೆ ಎಲ್ಲ ವಿಚಾರಗಳನ್ನು ಬಿಟ್ಟು ನನ್ನಲ್ಲಿ ಶರಣಾಗಿ ನಾನು ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತೇನೆ ಎಂದು ಕೃಷ್ಣನು ಹೇಳುತ್ತಾನೆ. ಅದೇ ಮಾತನ್ನೇ ಶ್ರೀರಾಮಚಂದ್ರನು ಇಲ್ಲಿ ತನ್ನಲ್ಲಿ ಶರಣಾಗತನಾಗಿ ಬಂದಂತಹ ಯಾವ ಜೀವಿಯೇ ಇರಲಿ ಆತನನ್ನು ನೋಡಿಕೊಳ್ಳುವುದು ನನ್ನ ಧರ್ಮವಾಗಿದೆ, ಆ ಧರ್ಮವನ್ನು ನಾನು ಪಾಲಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಇಡೀ ರಾಮಾಯಣದಲ್ಲಿ ಉದ್ದಕ್ಕೂ ಸಹ ಶ್ರೀರಾಮಚಂದ್ರನು ಜನರಿಗೆ ಅತ್ಯಂತ ಪ್ರಿಯನಾಗುವುದಕ್ಕೆ ಕಾರಣ ಆತ ಯಾವಾಗಲೂ ಧರ್ಮದ ಪರವಾಗಿ ನಿಂತಿದ್ದು. ಎಲ್ಲ ಜನಸಾಮಾನ್ಯರಂತೆಯೇ ಆತ ಕಷ್ಟಪಡುತ್ತಾನೆ, ಜನಸಾಮಾನ್ಯರಂತೆಯೇ ಹೆಂಡತಿಯನ್ನು ಕಳೆದುಕೊಂಡು ಅಳುತ್ತಾನೆ, ಕೀಡಾಗುತ್ತಾನೆ, ವಿಷಾದ ವ್ಯಕ್ತಪಡಿಸುತ್ತಾನೆ, ಆತಂಕಕ್ಕೊಳಗಾಗುತ್ತಾನೆ, ಭಯಕ್ಕೊಳಗಾಗುತ್ತಾನೆ, ಮಿತ್ರರಲ್ಲಿ ಸ್ನೇಹವನ್ನು ಬೇಡುತ್ತಾನೆ, ಮಿತ್ರರಲ್ಲಿ ಶರಣಾಗತನಾಗಲೂ ಹಿಂದೆ ಮುಂದೆ ನೋಡುವುದಿಲ್ಲ. ಹಾಗಿರುವಂತಹ ಭಗವಂತನು ಸದಾ ಕಾಲವೂ ಧರ್ಮದಿಂದ ಮಾತ್ರ ಚ್ಯುತನಾಗುವುದಿಲ್ಲ. ಯಾವುದು ಧರ್ಮವೋ, ಮುಂದಿನ ಜನಾಂಗಗಳು ಯಾವುದನ್ನು ಅನುಸರಿಸಬೇಕು ಅದನ್ನು ಭಗವಂತನಾದ ಶ್ರೀರಾಮನು ನಡೆದು ತೋರಿಸಿದ್ದಾನೆ. ಆ ಕಾರಣದಿಂದಾಗಿಯೇ ಸಮಸ್ತ ಭಾರತೀಯರಿಗೂ ಜಗತ್ತಿನಲ್ಲಿ ಯಾರೆಲ್ಲ ಸನಾತನ ಸಂಪ್ರದಾಯವನ್ನು ಪ್ರೀತಿಸುವರು, ಸನಾತನ ಸಂಪ್ರದಾಯವನ್ನು ಗೌರವಿಸುವರು, ಅವರೆಲ್ಲರಿಗೂ ಕೂಡ ಶ್ರೀರಾಮನು ಆದರ್ಶಪ್ರಾಯನಾಗುತ್ತಾನೆ. ಎಲೈ ಕಪಿಶ್ರೇಷ್ಠನೇ, ಈತನನ್ನು ಕರೆದುಕೊಂಡು ಬಾ. ಸುಗ್ರೀವ, ಈತನು ವಿಭೀಷಣನಾಗಿರಲಿ, ಸ್ವತಃ ರಾವಣನೇ ಆಗಿದ್ದರೂ ಕೂಡ ಆತನಿಗೆ ನಾನು ಅಭಯವನ್ನು ಕೊಟ್ಟಾಯಿತು. ಆದ್ದರಿಂದ ಯಾರು ಆತನನ್ನು ಕರೆಯುವುದು ಬೇಡ, ಆತನನ್ನು ಕೊಂದು ಬಿಡೋಣ ಎಂದು ಹೇಳುತ್ತಿದ್ದನೋ ಆ ಸುಗ್ರೀವನಿಗೆ ಹೇಳುತ್ತಾನೆ, ನೀನೇ ಹೋಗಿ ಆತನನ್ನು ಕರೆದುಕೊಂಡು ಬಾ ಎಂದು. ರಾಮನ ಮಾತನ್ನು ಕೇಳಿ ಕಪಿರಾಜನಾದ ಸುಗ್ರೀವನು ಸೌಹಾರ್ದದಿಂದ ಪ್ರೇರಿತನಾಗಿ ರಾಮನನ್ನು ಕುರಿತು, ಅಯ್ಯ ಧರ್ಮಜ್ಞನೇ, ಲೋಕನಾಥ, ಸರ್ವರಿಗೂ ಸುಖವನ್ನು ಕೊಡುವವನೇ, ಸತ್ವಗುಣ ಸಂಪನ್ನನಾದ ನೀನು ಸನ್ಮಾರ್ಗದಲ್ಲಿ ಇದ್ದುಕೊಂಡು ಪೂಜನೀಯವಾದ ಇಂತಹ ಮಾತನ್ನು ಹೇಳಿದುದರಲ್ಲಿ ಏನಾಶ್ಚರ್ಯ. ನನ್ನ ಅಂತರಾತ್ಮಕ್ಕೂ ಕೂಡ ಈ ವಿಭೀಷಣನು ಶುದ್ಧಾತ್ಮನೆಂದು ತಿಳಿದು ಬಂದಿದೆ. ಕಾರಣಗಳಿಂದಲೂ ಈತನ ಭಾವದಿಂದಲೂ ಈತನನ್ನು ಎಲ್ಲ ರೀತಿಯಿಂದಲೂ ಚೆನ್ನಾಗಿ ಪರೀಕ್ಷೆ ಮಾಡಿದ್ದಾಯಿತು ರಾಮ. ಆದ್ದರಿಂದ ಮಹಾಪ್ರಾಜ್ಞನಾದ ವಿಭೀಷಣನು ಬೇಗನೆ ನಮ್ಮೊಡಗೂಡಿ ನಮಗೆ ಸರಿಸಮಾನನಾಗಲಿ, ನಮ್ಮ ಸ್ನೇಹವನ್ನು ಪಡೆಯಲಿ ಎಂಬುದಾಗಿ ಪ್ರತ್ಯುತ್ತರವನ್ನು ಕೊಟ್ಟನು. ಅನಂತರದಲ್ಲಿ ಸುಗ್ರೀವನ ಮಾತನ್ನು ಕೇಳಿ ನರಪತಿಯಾದ ರಾಮನು ಆ ಕಪಿರಾಜನು ತಾನೇ ಹೋಗಿ ಕರೆತಂದ ವಿಭೀಷಣನೊಡನೆ ಗರುಡನೊಡನೆ ದೇವೇಂದ್ರನು ಸೇರಿದಂತೆ ಬೇಗನೆ ಸೇರಿಕೊಂಡನು.
ಈ ರೀತಿಯಾಗಿ ಶ್ರೀರಾಮಚಂದ್ರನು ತಾನು ಶರಣಾಗತರಾದವರಿಗೆ ಅಭಯವನ್ನು ಕೊಡುವೆನು ಎಂದು ಹೇಳಿದ ಮಾತು ಬಹಳ ದೂರದವರೆಗೆ ಹೋಗುತ್ತದೆ. ರಾಜನಾದವನು ಈ ರೀತಿಯಾಗಿ ಎಂತಹ ತಪ್ಪನ್ನೇ ಮಾಡಿರಲಿ, ಇಲ್ಲಿ ಮುಂದೆ ಸುಗ್ರೀವನಾಗಲಿ, ಲಕ್ಷ್ಮಣನೂ ಸೇರಿದಂತೆ ಸುಗ್ರೀವನಾಗಲಿ, ಜಾಂಬವಂತನಾಗಲಿ, ಹನುಮಂತನಾಗಲಿ ಅಥವಾ ಇತರ ಯಾವುದೇ ಕಪಿವೀರರಾಗಲಿ ಯಾವುದೇ ತಪ್ಪನ್ನಾದರೂ ಮಾಡುವ ಸಾಧ್ಯತೆ ಇರುತ್ತದೆ. ಆದರೆ ಅಂತಹ ತಪ್ಪನ್ನು ಮಾಡಿದವರು ಒಂದು ವೇಳೆ ಶ್ರೀರಾಮನಲ್ಲಿ ಶರಣಾಗತರಾದರೆ ಅವರಿಗೆ ಅಭಯವೂ ಇರುತ್ತದೆ. ಅಥವಾ ಮಾತನಾಡುವಾಗ ತಪ್ಪಿ ಏನಾದರೂ ಶಬ್ದಗಳು ಬರುವ ಸಾಧ್ಯತೆ ಇರುತ್ತದೆ, ಏನಾದರೂ ತಪ್ಪು ಮಾಡುವ ಸಾಧ್ಯತೆ ಇರುತ್ತದೆ. ನಾವೇ ಎಷ್ಟೋ ಬಾರಿ ಭಗವಂತನನ್ನು, ಶ್ರೀರಾಮಚಂದ್ರನನ್ನು ಭಗವಂತ ಪ್ರಭು ಎಂದು ಪೂಜಿಸುತ್ತಿದ್ದರು ಏನೋ ತೊಂದರೆಯಾದಾಗ ಬೈದುಕೊಳ್ಳುವುದಿಲ್ಲವೇ? ಯಾರನ್ನು ಭಗವಂತ ಪ್ರಭು ಎನ್ನುತ್ತಿರುವೆವೋ ಆತನಿಗೆ ಕಂಡಂತೆಲ್ಲ ಮಾತನಾಡಿ ಬೈದುಕೊಳ್ಳುವುದಿಲ್ಲವೇ? ಭಗವಂತನನ್ನು ಬೈಯುವ ಸಂಪ್ರದಾಯ ಭರತಭೂಮಿಯಲ್ಲಿ ಮಾತ್ರವೇ ಕಾಣಲು ಸಾಧ್ಯವಾದದ್ದು. ಬೇರೆ ಕಡೆಯಾದರೆ ಅದು ಧರ್ಮದ್ರೋಹವೆಂದು ಕೂಡಲೇ ಆ ವ್ಯಕ್ತಿ ಶಿಕ್ಷಿಸಲ್ಪಡುತ್ತಾನೆ. ಆದರೆ ಭರತಭೂಮಿಯಲ್ಲಿ ಮಾತ್ರ ಭಗವಂತನಿಗೆ ಬೈದಷ್ಟು ಬಹುಶಃ ನಮ್ಮ ಜೀವನದಲ್ಲಿ ನಾವು ಬೇರೆ ಯಾರಿಗೂ ಬೈಯುವುದಿಲ್ಲ. ಏಕೆಂದರೆ ನಮಗೆ ಗೊತ್ತು, ಆತ ಶರಣಾಗತ ವತ್ಸಲ. ಆತ ಎಂದಿಗೂ ಕೂಡ ನಾವು ಎಷ್ಟೇ ಬೈಯಲಿ, ಎಷ್ಟೇ ಅನ್ನಲಿ, ಮತ್ತೊಮ್ಮೆ ಶರಣಾಗತನಾದಾಗ ನಮ್ಮನ್ನು ಅಷ್ಟೇ ಸಂತೋಷದಿಂದ ಆಲಂಗಿಸಿಕೊಳ್ಳುತ್ತಾನೆ ಎಂದು ಆ ಭರವಸೆ ನಮ್ಮಲ್ಲಿ ಇರುವ ಕಾರಣದಿಂದಾಗಿಯೇ ನಾವು ಭಗವಂತನಿಗೂ ಬೈಯಲು ಹಿಂದೆ ಮುಂದೆ ನೋಡುವುದಿಲ್ಲ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 18ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.